shivamogga ದ ಬೈಪಾಸ್ ರಸ್ತೆಯ ಸೇತುವೆಯನ್ನ ಸಂಸದರು ಉದ್ಘಾಟನೆ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಪ್ರತಿಕ್ರಿಯೆ ನೀಡಿದ್ದು, ಸೇತುವೆ ಉದ್ಘಾಟನೆ ಅಧಿಕೃತವೋ ಅನಧಿಕೃತವೋ ಎಂಬ ಸಂಶಯವೂ ಇದೆ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಅಧಿಕಾರಿಗಳು ನಮಗೆ ಈ ಬಗ್ಗೆ ಮಾಹಿತಿ ಇಲ್ಲ ಎಂದಿದ್ದಾರೆ ಎಂದು ಹೇಳಿದರು. ಸೇತುವೆ ಕಾಮಗಾರಿ ಪೂರ್ಣಗೊಳಿಸಿದ ಸರ್ಟಿಫಿಕೇಟ್ ಸಿಕ್ಕಿಲ್ಲ. ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಡಿಎಸ್ ಅರುಣ್, ರುದ್ರೇಗೌಡ ಮೊದಲಾದವರು ಉಪಸ್ಥಿತರಿರಲಿಲ್ಲ. ಶಿಷ್ಟಾಚಾರ ಉಲ್ಲಂಘನೆ ಮಾಡಿ ತರಾತುರಿಯಲ್ಲಿ ಉದ್ಘಾಟನೆ ನೆರವೇರಿಸಲಾಗಿದೆ. ಬಿಜೆಪಿ ಪದಾಧಿಕಾರಿಗಳು, ಮಾಜಿ ನಗರಸಭಾ ಸದಸ್ಯರು ಸೇರಿ ಕಾರ್ಯಕ್ರಮ ಉದ್ಘಾಟಿಸಿದ್ದಾರೆ. ಸಂಸದರು ತಮ್ಮ ಹಳೆಯ ಶೈಲಿಯಲ್ಲೇ ಇದ್ದಾರೆ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ವರ್ತಿಸುವಂತೆ ವರ್ತನೆ ಮಾಡ್ತಿದ್ದಾರೆ ಎಂದು ಸಂಸದ BYR ವಿರುದ್ಧ ನೇರವಾಗಿಯೇ ವಾಗ್ದಾಳಿ ನಡೆಸಿದ್ರು. ಮುಂದೆ ಹೋಗಿ ಇನ್ನೊಂದು ಆರೋಪ ಮಾಡಿರುವ ಆಯನೂರ್, ಬಿಜೆಪಿ ನಾಯಕರ ಆಸ್ತಿ ಇರುವ ಕಡೆ ಅಭಿವೃದ್ಧಿ ನಡೀತಾ ಇದೆ. sigandur ಸೇತುವೆ ನಿರ್ಮಾಣ ಕಾಮಗಾರಿ ಪೂರ್ಣಗೊಳಿಸಲು ಇನ್ನೂ ಸಾಧ್ಯವಾಗಿಲ್ಲ ಯಾಕೆ ಎಂದು ಪ್ರಶ್ನೆ ಮಾಡಿದ್ರು.
ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿನ್ನೆಯ ಸೇತುವೆಯ ಉದ್ಘಾಟನೆ ಅದು ಅಧಿಕೃತವೋ ಅನಧಿಕೃತವೋ ಅನ್ನುವಂಥ ಒಂದು ಪ್ರಶ್ನೆ ನನಗೆ ಮಾತ್ರ ಅಲ್ಲ, ನಗರದ ಎಲ್ಲ ಜನತೆಗೆ ಉದ್ಭವ ಆಗಿದೆ. ಕಾರಣ ಅಂತಂದರೆ, ಆ ಸೇತುವೆಯನ್ನು ಉದ್ಘಾಟನೆ ಮಾಡುವಾಗ ಯಾವುದೇ ಅಧಿಕಾರಿಗಳು ಹಾಜರಿರಲಿಲ್ಲ, NHನ ಅಧಿಕಾರಿಗಳು ಇರಲಿಲ್ಲ, ಶಾಸಕರುಗಳಿರಲಿಲ್ಲ, ಯಾವುದೇ ಪ್ರೋಟೋಕಾಲ್ ಪಾಲನೆ ಆಗಲಿಲ್ಲ. ನಾನು ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ NH ಮತ್ತು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ NH ಮಾಡಿದೆ. ನಮಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರು. ನಮಗೆ ಮಾಹಿತಿ ಇಲ್ಲ ಸರ್, ನಾವು ಉದ್ಘಾಟನೆ ಆಗಿದೆ ಅನ್ನೋದನ್ನು ಮಾಧ್ಯಮದ ಮೂಲಕ ತಿಳ್ಕೊಂಡಿದ್ದೇವೆ ಅನ್ನಂಥ ಮಾತನ್ನು ಸ್ಪಷ್ಟವಾಗಿ ನೇರ ನನಗೆ ದೂರವಾಣಿ ಮೂಲಕ ಹೇಳಿದರು. ಹೀಗಿರುವಂಥ ಪ್ರಶ್ನೆ, ಆ ಕಾಮಗಾರಿ ಪೂರ್ತಿ ಮುಕ್ತಾಯಗೊಂಡು ಕಂಪ್ಲೀಷನ್ ಸರ್ಟಿಫಿಕೇಟ್ ಸಿಕ್ಕಿದ್ರೆ ಅಧಿಕಾರಿಗಳು ಯಾಕೆ ಪಾಲ್ಗೊಂಡಲಿಲ್ಲ? ನನಗಿರೋ ಮಾಹಿತಿಯ ಪ್ರಕಾರ ಆ ಸೇತುವೆಯ ಕಾಮಗಾರಿಯ ಕಂಪ್ಲೀಷನ್ ಸರ್ಟಿಫಿಕೇಟ್ ಇನ್ನು ಸಿಕ್ಕೇ ಇಲ್ಲ.
ಹಾಗಿರುವಾಗ ಒಂದು ಕಂಪ್ಲೀಷನ್ ಸರ್ಟಿಫಿಕೇಟ್ ತಜ್ಞರು, ಸಂಬಂಧಪಟ್ಟ ಇಂಜಿನಿಯರ್ಗಳು ಕೊಡದೆ ಅದನ್ನು ಸಂಚಾರಕ್ಕೆ ಮುಕ್ತಗೊಳಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು. ಎರಡನೇದು, shivamogga ದ ಶಾಸಕರು ಇದ್ದರು, BJP ಎಲ್ಲ ಪಕ್ಷದ ಪದಾಧಿಕಾರಿಗಳಿದ್ರು, ಪಕ್ಷದ ಕಾರ್ಯಕ್ರಮವಾದು. ಯಾಕೆ MLCಗಳಾದಂಥ ರುದ್ರೇಗೌಡರು ಇರಲಿಲ್ಲ, MLC Arun ಇರಲಿಲ್ಲ, ಅಧಿಕಾರಿಗಳು ಇರಲಿಲ್ಲ, ಜಿಲ್ಲಾ ಮಂತ್ರಿಯ ಗಮನಕ್ಕೆ ಬರಲಿಲ್ಲ. ಅದೇಂದ್ರೆ BJPಯ ಕಾರ್ಯಕ್ರಮವಾಗಿತ್ತಾ ಅನ್ನೋಂಥ ಸಂಶಯ. BJPಯ ಪದಾಧಿಕಾರಿಗಳು, BJPಯ ಮಾಜಿ ಕಾರ್ಪೊರೇಟರ್ಗಳು ಮಾತ್ರ ಇದ್ರು. Shivamogga ನಗರದಲ್ಲೇ ರುದ್ರೇಗೌಡರಿರೋ ಮಾಹಿತಿ ನನಗಿದೆ. ನಿನ್ನೆ ಒಂದು ಮದುವೆ ಸಮಾರಂಭದಲ್ಲಿ ಸಿಕ್ಕಿದ್ರು. ಅವರದೇ ಪಕ್ಷದ ಶಾಸಕರನ್ನು ಕೂಡ ಕರೆಯದೆ ಶಿಷ್ಟಾಚಾರವನ್ನು ಉಲ್ಲಂಘಿಸಿ ಗಡಿಬಿಡಿಯೊಳಗೆ ತಾವೇ ಒಂದು ಟೇಪ್ ಕಟ್ಟಿ ಉದ್ಘಾಟನೆ ಮಾಡಿದಂಥದ್ದು ಹಲವು ಸಂಶಯಗಳಿಗೆ ಅವಕಾಶ ಮಾಡಿಕೊಟ್ಟಿದೆ. ಯಾಕಷ್ಟು ತುರಾತುರಿ, ಯಾಕೆ ಅದನ್ನು ಹೆಚ್ಚು ಪ್ರಚಾರ ಕೊಡದೆ ಪಕ್ಷದ ಕೆಲವರನ್ನು ಮಾತ್ರ ಕಟ್ಕೊಂಡು ಹೋಗಿ ಗಡಿಬಿಡಿಯಲ್ಲಿ ತಾವೇ ಒಂದು ಟೇಪನ್ನು ಕಟ್ಟಿ, ಅಧಿಕಾರಿಗಳಲ್ಲ, ಯಾಕೆ ತುರಾತುರಿಯಲ್ಲಿ ಉದ್ಘಾಟನೆಯನ್ನು ಮಾಡಿದ್ರು? ಕಂಪ್ಲೀಷನ್ ಸರ್ಟಿಫಿಕೇಟ್ ಸಿಕ್ಕಿಲ್ಲ ಅನ್ನೋಂಥ ಮಾಹಿತಿ ನನಗೆ ಇದೆ, ಸರಿ ತಪ್ಪಿಲ್ಲ ಗೊತ್ತಿಲ್ಲ. ಆದರೆ ಅಕಸ್ಮಾತ್ ಅದರ ಭದ್ರತೆಯ ಸಂಶಯಗಳು ಉದ್ಭವ ಆದರೆ ಯಾರು ಹೊಣೆ? ಸಂಚಾರಕ್ಕೆ ಮುಕ್ತಗೊಳಿಸ್ಬಿಟ್ಟಿದ್ದೀರಿ. ಇದನ್ನ ಜಿಲ್ಲಾಧಿಕಾರಿಗಳು ಕೂಡ ಗಮನಿಸಬೇಕು. ಅವರು ಶಿಷ್ಟಾಚಾರದ ಸಂಪೂರ್ಣ ಹೊಣೆಗಾರಿಕೆ shivamogga ಜಿಲ್ಲಾಧಿಕಾರಿ. ಯಾವುದೋ BJPಯ ಕಾರ್ಯಕ್ರಮ ಅದಾಗಬಾರ್ದಿತ್ತು. ಕೇವಲ BJP ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷ, ನಗರಾಧ್ಯಕ್ಷ, ಕಾರ್ಯದರ್ಶಿ, ಈ ಥರದವರೇ, ಮಹಿಳಾ ಮೋರ್ಚಾ, ಯಾರು BJP ಪಕ್ಷದಿಂದ ಹಣವನ್ನು ಹಾಕಿದ್ರೋ ಅಥವಾ ಸರ್ಕಾರದ ಅಂದರೆ ಜನರ ತೆರಿಗೆಯ ಮೂಲಕ ಹಾಕಿದಂಥ ಹಣದ ಮೂಲಕ ಸೇತುವೆ ಆಗಿದೆಯೋ ಅಥವಾ MP ಅವರ ಸ್ವಂತ ಖರ್ಚಿನಲ್ಲಿ ಮಾಡಿದರೆ ನಮ್ಮದೇನು ಪ್ರಶ್ನೆ ಉದ್ಭವ ಆಗೋದಿಲ್ಲ. ಆದರೆ ಸಾರ್ವಜನಿಕ ಜಾಗ, ಸರ್ಕಾರದ ಆಸ್ತಿ, ಸರ್ಕಾರದ ಹಣ ವಿನಿಯೋಗ ಆಗಿದೆ, ಅದು ಕಾನೂನುಬದ್ಧವಾಗಿ ಹೇಗೆ ಆಗಬೇಕೋ ಹಾಗೆಯೇ ಆಗಬೇಕು. ಇನ್ನು ಸಂಸದರು ತಮ್ಮ ಹಳೆಯ ಶೈಲಿಯಲ್ಲೇ ಇದ್ದರೆ, ತಮ್ಮದೇ ಸರ್ಕಾರ ಇದೆ ಈ ಜಿಲ್ಲೆಯೊಳಗೆ, ಎಲ್ಲ ಹಳೆ ಮುಖ್ಯಮಂತ್ರಿಗಳೇ ಇದ್ದಾರೆ, ಸರ್ಕಾರ ಬದಲಾಗಿದೆ ಅಂತ ಅನಿಸೇ ಇಲ್ಲ.
ಇದು ಸರಿಯಾದ ಕ್ರಮ ಅಲ್ಲ. ಆ ಥರ ಸರ್ಕಾರದ ಆಸ್ತಿಯನ್ನ ಯಾವುದೇ ಅನುಮತಿ ಇಲ್ಲದೆ, ಸರ್ಕಾರ ಅಧಿಕಾರಿಗಳ ಗಮನಕ್ಕೆ ಬಾರದೆ ಉದ್ಘಾಟನೆ ಮಾಡ್ತಕ್ಕಂಥ ಅಥವಾ ಸ್ಥಾಪಿಸ್ತಕ್ಕಂಥ, ಧ್ವಂಸ ಮಾಡ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ. That is a public property, government property, ಅವರ ಪ್ರೈವೇಟ್ ಪ್ರಾಪರ್ಟಿ ಅಲ್ಲ. ಈ ಎಲ್ಲ ಗಡಿಬಿಡಿಯ ಫ್ಲೈಓವರ್ಗಳು, ಹೈವೇಗಳು ಎಲ್ಲಿ ಆಗ್ತಾ ಇವೆ shivamogga ದಲ್ಲಿ? ಅಂದರೆ ಬಿಜೆಪಿಯ ನಾಯಕರುಗಳ ಸಂಸ್ಥೆಗಳು ಎಲ್ಲಿದ್ದಾವೆ, ಅಸೆಟ್ ಎಲ್ಲಿದ್ದಾವೆ, ಅಲ್ಲಿ ಮಾತ್ರ ನಡೀತಾ ಇದೆ ಅನ್ನೋದನ್ನ ಜನತೆ ಗಮನಿಸ್ತಾ ಇದ್ದಾರೆ. ಎಲ್ಲ ಫ್ಲೈಓವರ್ಗಳು ಆಗುವಂಥ ರಸ್ತೆ ಅಗಲೀಕರಣ, ರಿಂಗ್ ರೋಡ್, ಇವೆಲ್ಲವೂ ಎಲ್ಲಿ ಹೋಗುತ್ತಾ ಇವೆ? ಆದರೆ ಗಂಭೀರವಾದಂಥ ವಿಚಾರವನ್ನು ನಾನು ಗಮನಕ್ಕೆ ತರ್ತಾ ಇದ್ದೇನೆ. ಇಲ್ಲೆಲ್ಲ ಕಡೆಗೆ ಕೆಲವು ಬಿಜೆಪಿಯ ನಾಯಕರುಗಳ ಆಸ್ತಿಗಳು, ಸಂಸ್ಥೆಗಳಿದ್ದಾವೆ, ತಾವು ನೋಡಿ, ಬೇರೆ ಕಡೆ ಆಗಿಲ್ಲ. ನೀವು ಯಾವುದೇ ದಿಕ್ಕಲ್ಲಿ ಬೇಕಾದ್ರೂ ನೋಡಿ, ನೀವು ಬೇರೆ ಕಡೆ ಯಾಕೆ ಆಗ್ತಿಲ್ಲ? bhadravathi ಯ ಫ್ಲೈಓವರ್ ಇನ್ನು ವರ್ಷಗಟ್ಟಲೆ ಆದರೆ ಯಾಕೆ ನಡೀತಾ ಇಲ್ಲ? ಅಲ್ಲಿ ಇವ್ರು ಯಾರ್ದು ಏನೂ ಇಲ್ಲ, ಹಾಗೇ ಇದೆ bhadravathi. ಕಳೆದ 2 ವರ್ಷಗಳ, 3-4 ವರ್ಷಗಳಿಂದ ಜನ ಸಂಚಾರ ಮಾಡೋಂಗಿಲ್ಲ, ಆ ಕಾಮಗಾರಿಗಳಾಗಲಿಲ್ಲ. ಜೊತೆಗೆ ಮಾತನಾಡ್ತಾ sigandur ಸೇತುವೆಗೆ ಹೊಸದಾಗಿ DPR ಮಾಡೋಕ್ಕೆ ಯೋಚಿಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಹಾಗಾದರೆ ಸುಮಾರು 2-2.5 ವರ್ಷದ ಕೆಳಗೆ ಗಡ್ಕರಿಯವರು ಬಂದು ಶಂಕುಸ್ಥಾಪನೆ ಮಾಡಿ ಹೋದ್ರಲ್ಲ, ಇನ್ನು ಯಾಕದು ಮುಕ್ತಾಯಗೊಂಡಿಲ್ಲ? ಏನು ಪ್ರಾಬ್ಲಮ್ ಇದೆ? ಅಥವಾ ತಾಂತ್ರಿಕ ಮಾಹಿತಿ ಇಲ್ಲದೇನೆ ಅವತ್ತು ಉದ್ಘಾಟನೆಯನ್ನ, ಕಾಮಗಾರಿಯನ್ನು ಶುರು ಮಾಡಿದ್ರ? ಈಗಲೂ DPR ಮಾಡುವಂಥ ಸೂಚನೆ ಕೊಟ್ಟಿದ್ದೇವೆ ಎಂದಿದ್ರು. ಆವತ್ತಿನ ದಿವಸ ಶಂಕುಸ್ಥಾಪನೆ ಮಾಡಿದಂಥ ಆ ಕಾಮಗಾರಿ ಇನ್ನೂ ಮುಕ್ತಾಯ ಆಗ್ತಾ ಇಲ್ಲ. ಅಲ್ಲಿ ಗಡಿಬಿಡಿ ಇಲ್ಲ ಅಲ್ಲಿ, ಯಾಕೆಂದ್ರೆ ಅಲ್ಲಿ ಯಾವ ನಾಯಕರುಗಳ